ಕ್ಯಾಕರ್ಸಿ ಉಗುಳ್ಯಾರ. ಮಾನ ಮರ್ಯಾದೆ ಐತೇನ್ರಿ ಮಾಧ್ಯಮಗಳಿಗೆ? ಕ್ಯಾಕರ್ಸಿ ಉಗುಳಿದ ಏನು ಪ್ರೂಫ್ ಐತಿ ನಿಮಗೆ? ಯತ್ನಾಳ ನೋಟಿಸ್ ಕ್ಯಾರಿ ಅನ್ನೋದಿಲ್ಲ, ಇಂಥ ಭಾಳ ನೋಟಿಸ್ ಅದು ಎಲ್ಲಿ ಹೇಳಿದ್ದೆ, ಎಲ್ಲರ ಪ್ರೂಫ್ ಐತೆ ನಿಮ್ಮಲ್ಲಿ? ಯಾವ ಮೀಡಿಯಾದಾಗ ಐತೆ ಹೇಳ್ರಿ ನೋಡೋಣ. ನೀವೇ ಸೃಷ್ಟಿ ಮಾಡ್ಕೊಳಕತ್ತೀರಿ. ನಿಮಗೆ ಬೇಕಾಗಿದ್ದು ವಿಜಯೇಂದ್ರ ಅವ್ರ ಅಪ್ಪ. ಮೀಡಿಯಾದವ್ರು ಏನು ಮಾಡಿದ್ರು ನನಗೆ ಏನಾಗುದಿಲ್ಲ. ವಿಜಯೇಂದ್ರ ಯಾರ್ರಿ? ನಾವು ನೋಟಿಸ್ ಕೊಟ್ಟಾರ, ಉತ್ತರ ಕೊಟ್ಟಾರ, ಇವನಿಗೆ ಹೆಂಗ್ ಗೊತ್ತಾಯ್ತು?
ಹೇಳಿ ಸರ್, ಹೇಳಿ ಸರ್.
ನನಗೆ ನೋಟಿಸ್ ಬರೋಕ್ಕಿಂತ ಮುಂಚೆ ಅದು ಲೀಕ್ ಆಯ್ತು. ಯಾರು ಮಾಡಿರ್ಬೋದು? ನಾ ಏನು ಹೇಳಿದೆ, ಒಂದು ಟ್ವೀಟ್ ಮಾಡಿದೆ, ಹಿಂಗೆಲ್ಲ ಮಾಧ್ಯಮದವ್ರು ವಿಜೃಂಭಿಸ್ತಾ ಇದ್ದಾರೆ, ನನಗೆ ನೋಟಿಸ್ ಸಿಕ್ಕಿದೆ ಅಂತ ಹೇಳಿ. ಅದು ಏನು ಬರ್ತೈತೆ ಅಂತ ನೋಡಿ ನಾನು ರಾಜ್ಯದಲ್ಲಿ ಏನೇನು ನಡಿಲಾಕತ್ತದ ಅದ್ರ ಬಗ್ಗೆ ಪೂರ್ಣವಾದಂಥ ವಿವರ ಕೊಡ್ತೀನಿ ಅಂತ ಹೇಳಿ. ಮುಂದೆ ನೀವೇ ಹೊಡಿಲಾಕತ್ರಿ, ಯತ್ನಾಳ ನೋಟಿಸ್ ಕ್ಯಾರಿ ಅನ್ನೋದಿಲ್ಲ, ಇಂಥ ಭಾಳ ನೋಟಿಸ್ ಅದು ಎಲ್ಲಿ ಹೇಳಿದ್ದೆ, ಎಲ್ಲರ ಪ್ರೂಫ್ ಐತೆ ನಿಮ್ಮಲ್ಲಿ? ಯಾವ ಮೀಡಿಯಾದಾಗ ಐತೆ ಹೇಳ್ರಿ ನೋಡೋಣ. ನೀವೇ ಸೃಷ್ಟಿ ಮಾಡ್ಕೊಳಕತ್ತೀರಿ. ನಿಮಗೆ ಬೇಕಾಗಿದ್ದು ವಿಜಯೇಂದ್ರ ಅವ್ರ ಅಪ್ಪ. ಯತ್ನಾಳ ಮಣ್ಣು ಕೊಡ್ಬೋದು, ನೀವು ಮೀಡಿಯಾದವ್ರು ಏನು ಮಾಡಿದ್ರು ನನಗೆ ಏನಾಗುದಿಲ್ಲ.
ಸರಿ,
ನಿನ್ನೆ ಒಂದು ಹೊಡೆದ್ರಿ ಏನಂತ ಹೇಳಿ ಕ್ಯಾಕರ್ಸಿ ಉಗುಳ್ಯಾರ. ಮಾನ ಮರ್ಯಾದೆ ಐತೇನ್ರಿ ಮಾಧ್ಯಮಗಳಿಗೆ? ಕ್ಯಾಕರ್ಸಿ ಉಗುಳಿದ ಏನು ಪ್ರೂಫ್ ಐತಿ ನಿಮಗೆ? ಏನು ಕ್ಯಾಕರ್ಸಿ ಉಗುಳಿದ್ರೆ ಮೊದಲು ನನಗೆ ಮೇಲ್ ಬರ್ಬೇಕಲ್ಲ, ನನಗೂ ಅದು ಉತ್ತರ ಬರ್ಬೇಕಲ್ಲ. ನಿಮ್ಮ ಏನ ಮೀಡಿಯಾದ ಏನಾದರೂ ಮೌಲ್ಯಗಳಿದ್ರ ಬಿಡುಗಡೆ ಮಾಡಿ. ಕ್ಯಾಕರ್ಸಿ ಉಗುಳಿದ್ರು ಸುಮ್ಮನೆ ನಿಮ್ಮ TRP ಹೆಚ್ಚು ಮಾಡ್ಕೊಲಿಕ್ಕೆ, ವಿಜಯೇಂದ್ರ ಅವ್ರ ಅಪ್ಪನ್ನ ವೈಭವೀಕರಿಸಲಿಕ್ಕೆ, ವಿಜಯೇಂದ್ರ ಅನಿವಾರ್ಯ BJP ಅನ್ನುವಂಥದ್ದು ನೀವೇನು ವ್ಯವಸ್ಥಿತವಾಗಿ ಕೆಲವೊಂದು ಮಾಧ್ಯಮದವ್ರು ಏನು ಮಾಡ್ಲಕತ್ತಿರಲ್ಲ, ನೀವು ನಿಮ್ಮ ನೈತಿಕತೆಯನ್ನು ಬಿಟ್ಟು ಕೆಲಸ ಮಾಡಕ. ನಾನೇನು ಹೇಳ್ಯಾರ ಅಲ್ಲಿ ಯಾವ್ದಾರು ಶಿಸ್ತು ಸಮಿತಿಯಿಂದ ಕ್ಯಾಕರ್ಸಿಟ್ಟು ಬಾಯಿಗೆ ಬಂದಾಗ ಬರ್ತೇನೆ. ನೀನು ಇವತ್ತು ಪೇಪರ್ನಾಗ ಬಂದವ ಅಂದ್ರೆ ನೀವು ಎಲ್ಲೇ ಮಾಧ್ಯಮದವ್ರು ಏನಾಗ್ಬಿಟ್ಟಿರಿ? ವಿಜಯೇಂದ್ರ ವಿಜಯೇಂದ್ರ ನೀವು
ಸರ್ ಈಗ ಎಲ್ಲಾ ಮಾಧ್ಯಮ
ಬೇರೆಯವ್ರು ಮಾಡ್ಬೋದು, ನೀವು ಒಂದು ಸ್ಪಷ್ಟನೆ ಕೊಟ್ಬಿಡಿ ಸರ್.
ನಾ
ನೋಟಿಸ್ ಬಂದಿದೆ
ಸರ್, ಯತ್ನಾಳ್ ಸರ್, ಎಲ್ಲಾ ಮಾಧ್ಯಮ ಎಲ್ಲ
ಏನು ಸ್ಪಷ್ಟ, ನಾ ಎಲ್ಲ ಮಾಧ್ಯಮದ ಹೇಳಲ್ಲ.
ಸರ್, ಈವರೆಗೂ ಕೂಡ ನೋಟಿಸ್ ಬಂದು ಎಲ್ಲೂ ಕೂಡ
ಯಾರು ಮಾಡ್ಯಾರ ಇವ್ರ
ನೀವು ಹೇಳಿ ಸರ್, ಪರ್ಟಿಕ್ಯುಲರ್ ಹೇಳಿ, ಯಾವ ಮಾಧ್ಯಮ
ಹೆಸರು ಹೇಳಿ
ಸರ್, ಯಾವ ಮಾಧ್ಯಮ ಮಾಡಿದೆ ಅಂತ ಎಲ್ಲರಿಗೂ.
ಅಂತ ನೀವು ಹೆಸರಿಟ್ಟು ಹೇಳ್ಬೇಕು. ನೀವು ಎಲ್ಲಾ ಮಾಧ್ಯಮ ಲೋಗೋ ಇಲ್ಲಿದೆ ಸರ್, ಎಲ್ಲಾ ಮಾಧ್ಯಮ ಲೋಗೋ ಮುಂದೆ ಎಲ್ಲಾ ಮಾಧ್ಯಮ ಮಾಧ್ಯಮ ಅಂತ ಹೇಳಿದ್ರೆ ಯಾವ ಮಾಧ್ಯಮ ಅಂತ ನೀವು ಪರ್ಟಿಕ್ಯುಲರ್ ಹೇಳ್ಬೋದಲ್ಲ ಸರ್.
ಅವ್ರಿಗೆ ಗುರ್ತಾಗ್ತದೆ. ಯಾವ ಮಾಧ್ಯಮದವ್ರು ನೋಡ್ರಿ, ಯಾವ ಮಾಧ್ಯಮದವ್ರು ಮಾಡ್ಲಕತ್ತಾರ ಅವ್ರಿಗೆ ಗುರ್ತಾಗ್ತದೆ.
ಸರ್. ಯತ್ನಾಳ್ ಸರ್, ಈಗ
ಅವ್ರಿಗೆ ಸ್ವಲ್ಪ ಗೌರವ ನಮ್ಮ ಬಗ್ಗೆ, ಯತ್ನಾಳ್ ಬಗ್ಗೆ ಆ ಚಾನೆಲ್ದವ್ರಿಗೆ ಅಭಿಪ್ರಾಯ ಚಲೋ ಇಲ್ಲಲ್ಲ, ಬಿಟ್ಬಿಡಿ. ನೀವು ವಿಜಯೇಂದ್ರ ಮುಂದೆನೆ ಭಜನೆ ಮಾಡ್ಕೂತ್ಕೊಂಡ್ರಿ.
ವಿಜೇಂದ್ರ ಅವರು ಹೇಳಿದ್ದಾರೆ ಸರ್, ನೋಟಿಸ್ ಕೊಟ್ಟಿದ್ದಾರೆ, ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ ಮಾತನ್ನ ವಿಜೇಂದ್ರ ಅವರು ಹೇಳಿದ್ದಾರೆ.
ವಿಜಯೇಂದ್ರ ಯಾರ್ರಿ? ನಾವು ನೋಟಿಸ್ ಕೊಟ್ಟಾರ, ಉತ್ತರ ಕೊಟ್ಟಾರ, ಇವನಿಗೆ ಹೆಂಗ್ ಗೊತ್ತಾಯ್ತು?
ಇವ ಏನು ಮ್ಯಾನೇಜ್ ಮಾಡ್ಲಕತ್ತಾನ? ಹಿಂದೊಮ್ಮೆ ನಕಲಿ ನೋಟಿಸ್ ಬಂದಿತ್ತು ನನಗೆ, BJP letter ಪ್ಯಾಡೇ ಬೇರೆ ಇತ್ತು, ಅದಕ್ಕೆ ಕ್ಯಾರೇ ಇರಲಿಲ್ಲ ನಾನು. ಇಂಥವೆಲ್ಲ ನಕಲಿ ನಾಟಕಗಳು, ಇವನು ಫೇಕ್ ನ್ಯೂಸ್ಗಳನ್ನು ಕ್ರಿಯೇಟ್ ಏನು ಮಾಡ್ಸಲಕತ್ತಾನ ವಿಜೇಂದ್ರ. ಅವ್ನು ಕೆಲವೊಂದು ಮೀಡಿಯಾದವ್ರು ಸಪೋರ್ಟ್ ಇರ್ಬೋದು, ಯಾಕಂದ್ರೆ ವಿಜೇಂದ್ರನ ಸಾಕಟ್ಟು ಅವ್ರು ಅನುಕೂಲ ಮಾಡ್ಕೊಂಡಿರ್ಬೋದು. ನಾವು ಬಡವ ರಾಜಕಾರಣಿಗಳು, ಅವ್ರಂಗೇನು karnataka ಲೂಟಿ ಮಾಡಿ
ಹಾಗಿದ್ರೆ ನಿಮ್ಗೆ
ಸರ್, ಈಗ ವಿವರಣೆ ಕೊಟ್ಟು ಸರ್, ಈಗ
ಹಣ ಮಾಡಿಲ್ಲ.
ಬಂದಿಲ್ಲ ಸರ್, ನೋಟಿಸ್ ಬಂದಿಲ್ಲ ಸರ್.
ವಿವರಣೆ ಕೊಟ್ಟಿದ್ದೀರಲ್ಲ ಸರ್,
ಅದು ಏನು
ವಿಶ್ವನಾಥ್ ಸರ್, ಹಾಗಿದ್ರೆ ನಿಮ್ಗೆ ನೋಟಿಸ್ ಬಂದಿಲ್ಲ
ರಾಜ್ಯದಲ್ಲಿ ಆಗ್ತಿರುವಂತ ಎಲ್ಲ ಬೆಳವಣಿಗೆ ಬಗ್ಗೆ ಕೊಟ್ಟಿದ್ದೀರಾ ಸರ್ ವಿವರಣೆ?
ನೋಡಿ, ನಾ ಹೇಳ್ತೇನೆ, ನಾ ಏನಾರು ಹೇಳಿನ ನಿಮಗೆ? ಹೇಳ್ರಿ ನೋಡೋಣ. ನೋಟಿಸಿಗೆ ಉತ್ತರ ಕೊಡುದಿಲ್ಲ, 10-20 ಏನಾರು ಎಲ್ಲಾರು ಹೇಳಿನ? ನಿಂಬಲ್ಲಿ ಏನಾರು ದಾಖಲೆ ಇದಾವ? ಮತ್ತೆ ನೀವು ಯಾಕೆ ಹೊಡಿತಾ ಇದ್ದೀರಿ? ಒಂದು ವಾರನಿಂದ ಹೊಡಿತಾ ಇದ್ದೀರಿ. ಸುಮ್ ಸುಮ್ಮನೆ ಹೊಡಿದ? ನಿಮಗೆ ವಿಜೇಂದ್ರ ಬೇಕಾಗಿತ್ತಲ್ಲ, ನಮಗೂ
ಅಲ್ಲ ಸರ್? ಹಾಗಿದ್ರೆ ಬಂದಿಲ್ಲ ಸರ್,
ಸರ್, ಈಗ
ಬೇಕು.
ನೋಟಿಸ್ ಬಂದಿಲ್ಲ ಸರ್ ಹಾಗಿದ್ರೆ ನಿಮ್ಗೆ ನೋಟಿಸ್.
ಸರಿ,
ನಾ ಅದನ್ನೇನು ಹೇಳುದಿಲ್ಲ. ಯಾವ ನೋಟಿಸದ್ದು ನಿಮ್ಗೆ ಸೋಕಾಜ್ ನೋಟಿಸ್ ಕೊಟ್ಟನಲ್ಲ, ಅವನಿಗೆ ಹೋಗಿ ಕೇಳು.
ವಿವರಣೆ ಕೊಟ್ಟಿದ್ದೀರಾ ಸರ್?
ಸರ್, ಇವತ್ತು ಸಭೆ ಸರ್, ಸಭೆ.